2025ರ ಹೊಸ ಕ್ಯಾಲೆಂಡರ್ ವರ್ಷಕ್ಕೆ ಮಕ್ಕಳೆಲ್ಲರಿಗೂ ಸ್ವಾಗತ. 2025ರ ಹೊಸ ಕ್ಯಾಲೆಂಡರ್ ವರ್ಷಕ್ಕೆ ಮಕ್ಕಳೆಲ್ಲರಿಗೂ ಸ್ವಾಗತ. ಇಂದಿನಿಂದಾದರೂ ಮನೆಯ ಹಿರಿಯರನ್ನು ಕಂಡರೆ ಕೊಂಚ ವಿಚಾರಿಸಿ ಉಭಯ ಕುಶಲೋಪರಿ ಸಾಂಪ್ರತ. ರಸ್ತೆಯಲ್ಲಿ ವಾಹನ ಚಲಾಯಿಸುವಾಗ ಅತಿ ವೇಗಕ್ಕೆ ಹಾಕಿ ಕಡಿವಾಣ. ರಸ್ತೆಯಲ್ಲಿ ವಾಹನ ಚಲಾಯಿಸುವಾಗ ಅತಿ ವೇಗಕ್ಕೆ ಹಾಕಿ ಕಡಿವಾಣ. ಬೇಗ ಬೇಗ ಹೆಜ್ಜೆ ಹಾಕಲಾಗದ ಹಿರಿಜೀವಗಳು ಕೊಂಚ ನಿಧಾನಿಸಿ ರಸ್ತೆ ದಾಟುವವು, ಇದು ಒಂದು ಕಾರಣ. ಸಮಯಕ್ಕೆ ಸರಿಯಾಗಿ ಒದಗಿಸಿಕೊಡಿ ನಿಮ್ಮ ಮನೆಯ ಹಿರಿಯರಿಗೆ ಮೆತ್ತಗೆ ಬೇಯಿಸಿದ ಒಂದೆರಡು ತುತ್ತು ಅನ್ನ. ತಮ್ಮ ಜೀವನದುದ್ದಕ್ಕೂ ಹಿರಿಕಿರಿಯರಿಗಾಗಿ ತೇಯ್ದ ಜೀವಗಳಿಗೆ ಮಕ್ಕಳಾಗಿ ನಾವಿಷ್ಟಾದರೂ ಮಾಡಲಿಲ್ಲವೆಂದರೆ ಅದೇನು ಚೆನ್ನ? ಹಿರಿಯರು ಕೇಳುವ ಮೊದಲೇ ತಂದುಕೊಡಿ ಆ ತಿಂಗಳ ಮಾತ್ರೆ. ಹಿರಿಜೀವಗಳೇ ಕೈಚಾಚಿ ಕೇಳಲೆಂದು ಕಾಯುವಿರಾದರೆ ಬರಿದಾಗಿ ಬಿಡುವುದು ನಿಮ್ಮ ಪುಣ್ಯದ ಪಾತ್ರೆ. ಕಿವಿ ಮಂದವಿರುವ ಹಿರಿಯರ ಬಳಿ ಎಷ್ಟು ಸಲ ಹೇಳೋದು ಎಂದೆಲ್ಲ ಮಾಡಬೇಡಿ ಜೋರು. ಕಣ್ಮುಚ್ಚಿ ಬಿಡುವಷ್ಟರಲ್ಲೇ ಚಿಗುರೆಲೆಯು ಹಣ್ಣೆಲೆಯಾಗಿ ನಿಮ್ಮನ್ನೂ ನಿಮ್ಮ ಮಕ್ಕಳು ಗದರಿಸಿ ಮೂಲೆಯಲ್ಲಿ ಕೂರಿಸುವರು. ಹುಷಾರು.